ಸ್ಮೈಲ್. ಇವಾಗ ಎರಡು ರೆಡಿ ಮಾಡಿ.
Hello, welcome to my YouTube channel. ಇದು ಬಂದುಬಿಟ್ಟು ನನ್ನ ಫ್ರೆಂಡ್ದು ಕಳ್ಳ ಕುಬಸ ಅಂಥೇಳಿ ನಮ್ಮ ಉತ್ತರಕರ್ನಾಟಕ ಸೈಡ್ ಮಾಡ್ತಾರೆ. ಸೊ ಅವಳಿಗೆ ಇವಾಗ ನಾಲ್ಕರಾಗ ಇದೆ.
ಎಲ್ಲ ನಮ್ಮ ಕಡೆ ಭಾಳ ಆಗೈತಿ, ನಿಮ್ಮ ಕಡೆ
ಸೊ ಅದನ್ನು ಕುಬ್ಸ ಮಾಡ್ತಾಯಿದ್ರು. ಅವಳು ತವ್ರ ಮನೆಯಲ್ಲಿದ್ದರು. ಸೊ ತವ್ರ ಮನೆಯಿಂದನೇ ಕುಬ್ಸ ಮಾಡಿ ಗಂಡನ ಮನೆಗೆ ಕಳಿಸ್ತಾಯಿದ್ರು.
ಏನ್ ಮಾಡೋರ್ದಾರಿ?
ಸೊ ಅದನ್ನೇ ಮಾಡ್ತಾಯಿದ್ಲು ಅವಳು.
ಅವ ಹೆಂಗ್ ಮಾಡ್ರಿ, ನೀವೇನ್ ಮಾಡೋರ್ದಾರಿ?
ಇಲ್ಲೇ ಇದ್ದಲ್ಲ, ನಾವು ಸುಮ್ಮನೆ ಹಬ್ಬಕ್ಕೆ ಬಂದಿದ್ವಿ, ಗಣೇಶ ಹಬ್ಬಕ್ಕೆ ಬಂದಿದ್ವಿ. ಸೊ ಅವಳು ಫೋನ್ ಹಚ್ಚಿ ಬನ್ನಿ ಹೀಗೆ ಕಳ್ಳ ಕುಬ್ಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ಲು.
ಭಾಳ ದಂದಿರ್ಬೇಕು.
ಸೊ ಇನ್ನು ಯಾವಾಗೂ ಭೇಟಿಯಾಗಲ್ಲ ಫ್ರೆಂಡ್ಸು ಅಂತೇಳಿ ಸೊ ಬಂದಿದ್ವಲ್ಲ, ನಾನು ಪವಿತ್ರ ಮತ್ತು ಗೋದಾವರಿ ಎಲ್ಲರೂ ಸೇರ್ಕೊಂಡು ಹೋಗಿದ್ವಿ. ಅಲ್ಲಿ ಅವ್ರ ತಮ್ಮ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಅವ್ರ ಮನೇಲಿ ಎಲ್ಲರೂ ಸಣ್ಣವರು ತುಂಬಾ ಜನ ಇದ್ದಾರೆ, ಮನೆ ತುಂಬ ಮಕ್ಕಳಿದ್ದಾರೆ. ಸೊ ಅವರೆಲ್ಲ ಮನೆಯವರೆಲ್ಲ ಸೇರಿಸಿ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಅದನ್ನೇ ಡೆಕೋರೇಷನ್ ಮಾಡೋದು. ಈ ಥರ ಏನಾದರೂ ಫಂಕ್ಷನ್ ಮಾಡೋಕ್ಕೆ ಮನೆ ತುಂಬ ಕಜಿನ್ಸ್ ಇರಬೇಕಂತ ಹೇಳ್ತಾರಲ್ಲ, ಸೊ ಹಾಗೆ ಮನೆ ತುಂಬ ಈ ಥರ ಕಜಿನ್ಸ್ ಎಲ್ಲ ಇದ್ದರೆ ಏನಾದರೂ ಡೆ ಫಂಕ್ಷನ್ ಆಗಲಿ ಏನಾರಾಗಲಿ ತುಂಬ ಚೆನ್ನಾಗಿ ಹೋಗ್ತವೆ ಎಲ್ಲ ಮಾಡೋಕ್ಕೆ. ಎಲ್ಲರೂ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಈ ಥರ ಮಾಡಿದರೆ ಬೇಗನೆ ಆಗುತ್ತೆ. ಬಟ್ ಅದು ಫಂಕ್ಷನ್ ಮಾಡಿದ್ದೂ ಅದು ಕಷ್ಟ ಅನಿಸಲ್ಲ, ಅಂದರೆ ಇಷ್ಟಪಟ್ಟು ಮಾಡಿದ್ದನ್ನು ಯಾವತ್ತೂ ಕಷ್ಟ ಅಂತ ಅನಿಸಲ್ಲ. ಸೊ ಅದನ್ನೆಲ್ಲ ಮಾಡ್ತಾಯಿದ್ರು. ಅವ್ರ ಮನೇಲಿ ತುಂಬಾ ಜನ ಇದ್ದರು, ಅವರೆಲ್ಲ ಕೂಡಿ ಮಾಡ್ತಾಯಿದ್ರು. ಅದನ್ನೇ ನೋಡ್ತಾಯಿದ್ವಿ ಯಾವ್ಯಾವ ಥರ ಡೆಕೋರೇಷನ್ ಮಾಡ್ತಾರೆ ಅಂತೇಳಿ. ನಮ್ಮ ಉತ್ತರಕರ್ನಾಟಕ ಸೈಡು ತಿಂಡಿ ತಿನ್ಸನೇ ಮೇನ್ ಇಂಪಾರ್ಟೆಂಟು ಕುಬ್ಸೋ ಟೈಮ್ದಲ್ಲಿ. ಸೊ ಅದನ್ನೇ ಮಾಡ್ತಾಯಿದ್ರು. ಅವ್ರ ತಮ್ಮ ಅದೇ ಹೇಳ್ತಾಯಿದ್ದ, ಈ ಥರ ನೀವು ನನ್ನ ಮುಂದೆ ತಂದಿಟ್ಟರೆ ಡೆಕೋರೇಷನ್ ಮಾಡೋಕ್ಕಾಗಲ್ಲ, ಸೊ ಎಲ್ಲ ನಾನೇ ತಿಂದುಬಿಡ್ತೀನಿ ಅಂತ ಹೇಳ್ತಾಯಿದ್ದ. ಅವ್ರ ತಮ್ಮ ತುಂಬಾ ಫನ್ನಿಯಾಗಿ ಟೈಮ್ ಪಾಸ್ ಎಲ್ಲ ಮಾಡ್ದ. ಸೊ ಅದೇ ಎಲ್ಲ ವೀಡಿಯೋ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ಎಲ್ಲ ವೀಡಿಯೋದು ಯಾವುದು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇಲ್ಲ ನಾನು ಮುಂದೆ ಮುಂದೆ. ಸೊ ಎಲ್ಲ ಅದೇ ಥರ ಫನ್ನಿ ಫನ್ನಿಯಾಗಿ ವಿಡಿಯೋ ಇದೆ. ಸೊ ಅದೇ ಮುಂದೆ ಎಲ್ಲ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ, ನಿಮಗೂ ಮಜಾ ಆಗುತ್ತೆ, ಮಜಾ ಬರುತ್ತೆ. ಮತ್ತು ನಮ್ಮ ಉತ್ತರ ಉತ್ತರಕರ್ನಾಟಕ ಸೈಡು ಯಾವ ಥರ ಕುಬ್ಸ ಮಾಡ್ತಾರೆ ಮತ್ತು ಕಳ್ಳ ಕುಬ್ಸ ಮಾಡ್ತಾರೆ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಸೊ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ ನೋಡಿ, ಮಿಸ್ ಮಾಡದೇ ಇದೆ.
ಈ ಬಂದ್ರಿ ಈ ಬಂದ್ರಿ
ಅದಕ್ಕೆ ಇದಿಲ್ಲ ಪೈ ದಾರ ಅದಕ್ಕೆ ಕೊಟ್ಟಿಲ್ಲ ಅವ್ರ, ಅದಕ್ಕೆ ಕೊಟ್ಟಾರ ನಾವು.
ಏ ಇವ ಸೋಫಾ ಸೆಟ್ ಆಚೆ ಕಡೆ ಹೋಯ್ರಿ.
ಪಯ್ಯ ಎಷ್ಟು ರೆಡಿ ಆಗ್ಯಾಳ ಅಂದ್ರೆ ಈಗ ತನ್ನ ಮದ್ವಿದ ತನ್ನ ಬೇಬಿ ಶವರ ತನ್ನ ರೆಡಿ ಮಾಡ್ಕೊಳಷ್ಟು ರೆಡಿ ಆಗಿಬಿಟ್ಟಾಳ.
ಹಾ, ಅವ ಅದಾವ, ದೊಡ್ಡ ನಿಂತಾವ, ಎರಡು ಅದಾವ ನಿಂತಾವ. ಹ್ಞೂ, ಇದನ್ನ ಪಂಚಾಯತ್ ರೋಡ್ ದೊಡ್ಡವ್ರ ಇದನ್ನ ಸೋಫಾ ಸೆಟ್ ಒಯ್ರಿ ನೀವು ಯಾಕ ಎರಡು ತೊಗೊಂಬರ್ರಿ, ಹದಿನೈದು ತಾಸು ಹೋಯ್ಕ್ರಿ.
ಎಲ್ಲಾರ್ದು ಮಾಡಿ ಮಾಡಿ. ನೀ ಎರಡು ದಿನ ಮಾಡ್ಕೋ ಹೇಳ.
ಏ, ಯಾರು ಬರ್ತೈತಿ ನೋಡೋದ?
ಎಲ್ಲ ಅಲ್ಲ, ಎಲ್ಲ ಸಾಲ್ಕ ನಿಲ್ಸವ.
ಕ್ವಾಲಿಟಿ ನೋಡ. ಯಾರು ಕೈ ಯಾವ ಚಾನ ಅನಸ್ತೈತಿ? ನಾಲ್ಕು ಮಂದಿ ಕೇಳ್ತೀನಿ.
ಇಲ್ಲ, ಎಲ್ಲಾರು ಕೂಡಿ ಬೇಡ ಅಂದ್ಬಿಡ್ಬೇಕು ನೀನ, ಎಲ್ಲಾರು ಕೂಡಿ ಬೇಡ ಅಂದ್ಬಿಡ್ಬೇಕು ನೀನ.
ಮುಂದೆ ಬಂದಿದ್ದು.
ನೋಡು,
ನಾ ಕಲ್ತಿಲ್ಲವ.
ಕಲ್ತಿಲ್ಲ.
ಲೈಟ್ ಆಯ್ತ.
ಗಪ್ಪ ಬಂದ್ ಮಾಡ. ಎಷ್ಟು ವಿಡಿಯೋ ಅಲ್ಲ ಲೈಟ್.
ಯೋಗೇಶ್ ಹನಿ ಸಿಂಗ್ ಬ್ರೋ ಅನಿ ಸಾಕಾಯ್ತ ಇಟೇರ್ನ ನೋಡುವ.
ಹ್ಮ್ ಕರೆಕ್ಟ್ ಐತಿ.
ಸೋಫಾ ಇಟ್ಕೊಂಡ.
ಹಾಂ, ಗೊತ್ತಿನಿ. ಗೊತ್ತಾ, ಬಿಸಿ ಇರ್ಬೇಕಲ್ಲ ಈಗ.
ಮನ್ ಮನೆ ಮನ್ ಮನೆ ಎಂಗೇಜ್ಮೆಂಟ್ ಆಗಿತ್ತ ಈಕೆ ಮಾಡ.
ಗೊತ್ತಾ, ಫುಲ್ ಬಿಸಿ ಇರ್ಬೇಕಲ್ಲ ಈಗ.
ಸಿಕ್ಕಾಪಟ್ಟೆ ಬಿಸಿ ಇದ್ದಾಳೆ ಇವಾಗ.
ಗೊತ್ತ
ಬಂದಾಳಕ್ಕೆ ಬಂದಾಳಕ್ಕೆ.
ಗೊತ್ತ. ನಡು ಹಾಕ್ಲಿಲ್ಲ.
ಇಲ್ಲಿ ಹಾಕಿ. ಇದೊಂದು ಉಲ್ಟಾ ಹಾಕ್ಬೇಕ. ಸೀದಾ ಐತಿ, ಒಂದು ಉಲ್ಟಾ ಬರ್ತೈತಿ. ಎರಡು ಒಂದಕ್ಕೆ ಏನದ ಅಂತ ಸಿಕ್ಕಿ.
ನೀ ಅವ್ರ ಅರ್ಜೆಂಟ್ ಕಡೆದವರು.
ದೂರಿಂದ್ರ ಮತ್ತೆ ಗೋಲ್.
ಅದನ್ನ ಇದನ್ನ ಇದನ್ನ ಚಾಲೂ ಮಾಡಂಗ ನಿಂಗ.
ಇನ್ವರ್ಟರ್ ಇಲ್ಲ.
ಆ ಉಪಯೋಗ ಹೇಳ.
ಏನು?
ಇನ್ವರ್ಟರ್ ಇಲ್ಲ.
ಲೈಟ್ ಇಲ್ಲ.
ಅದ ನೀ ಮಣ್ಣು ಹಾಕೊಂಡಿದ್ ನೋಡು, ಅದನ್ನ ಕೊಡು.
ಮ್ಯಾಚ್ ಆಯ್ತಾ? ಸಾಡಿಗೆ ಅದಕ್ಕೆ ಮ್ಯಾಚ್ ಆಗ್ತೈತೆ ಆ್ಯಕ್ಚುಲಿ.
ನಾ ಸುಮ್ಮ ಮಾಡಿಸ್ನೇನಪ್ಪ ಆತನ ಈಗ ಅದನ್ನ. ತಾಳಿ ಇಷ್ಟು ದೊಡ್ಡದು ಸುಮ್ಮ ಮಾಡಿಸ್ನ ಅನ್ಸಾತೈತಿ.
ಅದೇ ಶಾರ್ಟ್ ಈ ಲೈನ್ ಐತ್ಲೆ, ಈ ಲೈನ್ ಕರೆ ಬರ್ತದೆ.
ತೋ ಪೂಜಾಕ. ಬ್ಯಾರೆದಿಲ್ಲ ಕಲರ್.
ಮೇಕಪ್ ಮೇಕಪ್ ಹೋತೈತೆ.
ಯಾ ಕ್ಲಿಯರ್ ಬಂದವಲ್ಲ.
ಕ್ಯಾಮ್ರಾಮನ್ ಜೊತೆ, ಕ್ಯಾಮ್ರಾಮನ್ ಜೊತೆ.
ಸಾವ್ಕಾಸ್ಕೊಂಡು.
ಎಲ್ಲ ಒಂದಲ್ಲ.
ನೋಡಕ್ಕೆ ಯೂಟ್ಯೂಬ್ ಏನು?
Abhishek, Abhishek, smile smile.
ಹೋಗಾಕ.
Photographer Mustafa, photographer Mustafa.
Photographer ಮುಸ್ತಫನ್ ಜೊತೆ. ಹಾಂ,
ಯಾರು ನೀವು?
ಬ್ಯಾಡ.
ಹುಡುಗರು ಯಾರು?
ಅಡ್ ಜೋರೈತಪ್ಪ ನಿಂದು.
ನಾನು ನೋಡಾನೆ ಎಲ್ಲಾರು ಸೋನನ್ವಾರು, ನೋಡಾನೆ ಎಲ್ಲಾರು ಸೋನನ್ವಾರು.
ನಮ್ಮ ಹುಡುಗ ಗಾಂಜ್ ಯಾರು ದನಿನ ಬರುವಲ್ಲ ಅವ್ರಿಗೆ. ಆಯ್ಗಂತ ಮೊದ್ಲ ಬರುವಲ್ತು ಹಾಡಾಕ.
ಹೌದೌದು, ಅನ್ಬಾರ್ದು ಹಂಗ ಮ್ಯಾಲ.
ನಿಮ್ದು ಯಾಂಬಲ್ ನೀವೆಲ್ಲರೂ ಈಕಿ ಅವಿ ಫ್ರೆಂಡ್ ಯಾಂಬಲ್.
ನಾರಿ ನಿನ್ನ ತವರವರ ಸೀರಿ ತಂದರ ನೋಡ, ನಾರಿ ನಿನ್ನ ತವರವರ ಸೀರಿ ತಂದರ ನೋಡ, ಸೀರೆಲ್ಲ ಸಿಂಗಾರ ಹೂವ ಮುಡ್ಸ್ಯಾರ ನೋಡ.
ಹಾಂ ರೀ. ನೀ ಯಾರಕಿ? ನಾ ದೇವ್ರ ಮನೆ ಇದ್ದಾರೆ. ದೇವ್ರ ಮನೆ, ದೇವ್ರ ಮನೆಯವ್ರು ಯಾರ ಮಗಳು? ಶಿವಸನ್ ಮಗಳು. ಕರಣಪ್ಪ, ಈ ನನ್ನ
ನಾರಿ
ಹೊಸದ್ರ
ಮೊಬೈಲ್ ಐತಿ, ನನ್ನ ಮೊಬೈಲ್ ಚಂದ ಬರ್ತಿದ್ವು ಮೊದ್ಲು ಮೊಬೈಲ್.
ನಿನ್ನ ತವರವರ ಸೀರಿ ತಂದರ ನೋಡ, ನಾರಿ ನಿನ್ನ ತವರವರ
ಅದೇನು ತೆಗೆದು ಬಿಡ್ತಿಲ್ಲ, ಅದು ಹೋಗೇ ಬಿಡ್ತಿದ್ವು.
ಏನದ?
ಸೀರಿ ತಂದರ ನೋಡ, ಸೀರೆ ತಂದರ ನೋಡ, ನಾರಿ ನಿನ್ನ ತವರವರ ಕುಬಸ ತಂದರ ನೋಡ, ಕುಬಸೆಲ್ಲ ನೋಡ.
ಮೊಬೈಲ್ ಫೋಟೋಸ ನನ್ನ ಮೊಬೈಲ್ ಅವು ಎಷ್ಟು ಚಂದ ಬರ್ತಿದ್ವು.
ನಾರಿ ನಿನ್ನ ತವರವರ ಕುಬಸ ತಂದರ ನೋಡ, ನಾರಿ ನಿನ್ನ ತವರ ತಂದರ ನೋಡ, ಚಿತ್ತರ ಉಡಿಯ ತುಂಬ್ಯಾರ ನೋಡ, ಕಾಯಲ್ಲ ಚಿತ್ತರ ಉಡಿಯ ತುಂಬ್ಯಾರ ನೋಡ, ನೋಡ, ಕಾಯಲ್ಲ ಚಿತ್ತರ ಉಡಿಯ ತುಂಬ್ಯಾರ ನೋಡ.
ಇದ ಫಸ್ಟ್ ಟೈಮ್ ನಾನು ಕುಬ್ಸ ಅಟೆಂಡ್ ಮಾಡಿದ್ದೆ. ನಿಜ.
ನಾರಿ ನಿನ್ನ ತವರವರ ಬಾಳಿ ತಂದರ ನೋಡ, ನಾರಿ ನಿನ್ನ ತವರವರ ಬಾಳಿ ತಂದರ ನೋಡ, ಬಾಳಿ ಎಲ್ಲ ಬಂಗಾರ ಕೊಂಡಿ ತಿರುವ್ಯಾರ ನೋಡ, ಬಾಳಿ ಎಲ್ಲ ಬಂಗಾರ. ಮುರ್ಲ ಕರ್ಚಿಕಾಯಿ ಹಪ್ಪಳ ಸ್ಯಾಂಡಿ ಉಪ್ಪಿನಕಾಯಿ,
ಈಕಿನ ಹಿಡ್ದಿಲ್ಲ. ಇಲ್ಲದ
ಕರ್ರ ಮುರ್ಲ ಕರ್ಚಿಕಾಯಿ ಹಪ್ಪಳ ಸ್ಯಾಂಡಿ ಉಪ್ಪಿನಕಾಯಿ ಎಣಿಸಿಕೊಂಡ ಹೂಗಾರ ಮನಿಗೋಗಿ ಹೂವಿನ ದಂಡಿ ಎಣಿಸಿಕೊಂಡ ರಾಯರ ಮಗಳ ಕೂತ ಮುಡಿವಂಗಾಗೈತೆ, ರಾಯರ ಮಗಳ ಕೂತ ಮುಡಿವಂಗಾಗೈತೆ.
ಮೊಬೈಲ್ ಬರ್ದಿತ್ತು ಬಂದ ಸ್ಟೋರೇಜ್ ಹಾಕೈತಿ.
ಹೂಗಾರ ಹೆಂಗ ತಿನ್ನಲಿ ನೋತ ರಾಟಿ ಕಡಲಿ ತೆವ್ವ ಕೂಸಿ ನಾಟಿ, ಬಾಳ ಕ್ಯಾಟ ಬ್ಯಾಳಿ ಅಮಟಿ ನಮಗಲ ತರಾಯ್ ಆತಿ ನಮಗಲ ತರಾಯ್. ಮೆಸಳ ಬಾಜಿ ಶಂಕರ ಪಾಡಿ ಒಡೆದಾಸಿ ಕಡಲಿ.
ನಾವು ಅಲ್ಲಿಂದ ಊಟ ಮಾಡ್ಕೊಂಡು ಬರ್ಬೇಕಾದ್ರೆ ತುಂಬಾ ಲೇಟ್ ಆಯಿತು, ಮೂರು ಮೂರುವರೆ ಏನೋ ಆಯಿತು. ಸೊ ಊಟ ಮಾಡಿಕೊಂಡು ಮನೆಗೆ ಬಂದು ಗಣೇಶಂದೆಲ್ಲ ರೆಡಿ ಮಾಡಬೇಕಲ್ಲ, ಸೊ ಅದಕ್ಕಾಗಿ ಬೇಗ ಬಂದ್ವಿ. ಬಟ್ ಅವರು ಎಲ್ಲ ಅವ್ರ ಮನೇಲಿರೋ ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ಕರ್ಕೊಂಡು ಅವ್ರ ಜೊತೆ ಫೋಟೋ ತಗೊಂಡ್ರು, ಅದು ತುಂಬಾ ಚೆನ್ನಾಗಿತ್ತು. ಸೊ ಅದು ಫೋಟೋ ತುಂಬಾ ಚೆನ್ನಾಗಿ ಬರ್ತೈತೆ. ಸೊ ಅದೊಂದು ಕ್ಲಿಪ್ ಆ್ಯಡ್ ಮಾಡಿದೆ. ಅಲ್ಲಿಂದ ನಾವು ಕುಬ್ಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಊಟ ಮಾಡಿಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಆಮೇಲೆ ನಾವು ನಮ್ದು ಇದ್ದಿದ್ದೆಲ್ಲ ಗಣೇಶಂದು ಎಲ್ಲ ಡೆಕೋರೇಷನ್ದೆಲ್ಲ ರೆಡಿ ಮಾಡೋಕ್ಕೆ ಎದ್ಬಿಟ್ವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.